ಕುಮಟಾ ತಾಲೂಕಿನ ಹೆಗಡೆಯ ಮುಖ್ಯ ರಸ್ತೆಯ ಹಳಕಾರ ಕ್ರಾಸ್ನಿಂದ ರೈಲ್ವೆ ಸೇತುವೆವರೆಗಿನ ರಸ್ತೆ ಅಂಚಿನಲ್ಲಿ ಧರೆಗುರುಳುವ ಸ್ಥಿತಿಯಲ್ಲಿರುವ ಅಕೇಶಿಯಾ ಮರಗಳನ್ನು ಕಟಾವು ಮಾಡಲಾಗಿದ್ದು, ಇದು ಕೆನರಾಪ್ಲಸ್ ವಾಹಿನಿಯ ಇಂಪ್ಯಾಕ್ಟ್ ರಿಪೋರ್ಟ್ ಆಗಿದೆ.
ಕುಮಟಾ ತಾಲೂಕಿನ ಹೆಗಡೆ ಮುಖ್ಯ ರಸ್ತೆಯ ಹಳಕಾರ ಕ್ರಾಸ್ನಿಂದ ರೈಲ್ವೆ ಸೇತುವೆವರೆಗಿನ ರಸ್ತೆ ಅಂಚಿನಲ್ಲಿ ಧರೆಗುರುಳುವ ಸ್ಥಿತಿಯಲ್ಲಿರುವ ಅಕೇಶಿಯಾ ಮರಗಳನ್ನು ಅರಣ್ಯ ಇಲಾಖೆ ನೇತೃತ್ವದಲ್ಲಿ ಅಲ್ಲಿನ ವಿಲೇಜ್ ಫಾರೆಸ್ಟರ್ ರವರು ಕಟಾವು ಮಾಡುವ ಮೂಲಕ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು, ಇದು ಕೆನರಾಪ್ಲಸ್ ವಾಹಿನಿಯ ಇಂಪ್ಯಾಕ್ಟ್ ವರದಿಯಾಗಿದೆ. ಹಳಕಾರ ಕ್ರಾಸ್ನಿಂದ ರೈಲ್ವೆ ಸೇತುವೆವರೆಗಿನ ರಸ್ತೆ ಅಂಚಿನಲ್ಲಿರುವ ಅನೇಕ ಅಕೇಶಿಯಾ ಮರಗಳು ಗಾಳಿ ಮಳೆಯ ಆರ್ಭಟಕ್ಕೆ ಧರೆಗುರುಳಿದ್ದಲ್ಲದೆ, ಇನ್ನು ಬಹುತೇಕ ಮರಗಳು ರಸ್ತೆ ಮಧ್ಯದಲ್ಲೇ ಬೀಳುವ ಹಂತದಲ್ಲಿತ್ತು. ಹಳಕಾರಕ್ಕೆ ಹೋಗುವವರು ಮತ್ತು ಹೆಗಡೆ ಭಾಗದ ಜನರು, ಬಾಡ ಅಘನಾಶಿನಿ ಕಡೆಗೆ ತೆರಳುವವರು ಶಾರ್ಟ್ ಕಟ್ ಆಗಿ ಈ ರಸ್ತೆಯನ್ನೇ ಬಳಸುತ್ತಾರೆ. ಹಾಗಾಗಿ ಪ್ರತಿನಿತ್ಯ ನೂರಾರು ವಾಹನಗಳು ಈ ರಸ್ತೆಯ ಮೂಲಕವೇ ತೆರಳುವುದರಿಂದ ಗಾಳಿ ಮಳೆ ಬಂದಾಗ ಆ ರಸ್ತೆಯಿಂದ ಸಂಚರಿಸಲು ಸಾರ್ವಜನಿಕರಿಗೆ ಭಯ ಕಾಡುವಂತಾಗಿತ್ತು. ಅಲ್ಲದೆ ಗಾಳಿ ಮಳೆಗೆ ಬೃಹತ್ ಅಕೇಶಿಯಾ ಮರಗಳು ಆ ಕಡೆ ಈ ಕಡೆ ವಾಲುವಾಗ ಎಲ್ಲಿ ಮೈಮೇಲೆ ಬೀಳುತ್ತದೆಯೋ ಎಂಬ ಆತಂಕ ಜನರಲ್ಲಿ ಕಾಡುವ ಜೊತೆಗೆ ಆ ಭಾಗದ ಜನರು ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ತೆರಳುವಂತಹ ದುಸ್ಥಿತಿ ಎದುರಾಗಿತ್ತು. ಹಾಗಾಗಿ ಅರಣ್ಯ ಇಲಾಖೆಯಾದರೂ ಈ ಬಗ್ಗೆ ಗಮನಹರಿಸಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆಯ ಅಂಚಿನಲ್ಲಿ ಬೀಳುವ ಸ್ಥಿತಿಯಲ್ಲಿರುವ ಮರಗಳನ್ನಾದರೂ ತೆರವುಗೊಳಿಸುವ ಮೂಲಕ ಆ ಭಾಗದ ಜನರು ನಿರಾತಂಕವಾಗಿ ಸಂಚರಿಸಲು ಅನುವು ಮಾಡಿಕೊಡಬೇಕೆಂದು ಸಾರ್ವಜನಿಕರು ಆಗ್ರಹ ಮಾಡಿರುವ ಬಗ್ಗೆ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ ಜುಲೈ 25ರಂದು ವರದಿ ಬಿತ್ತರಿಸಿತ್ತು. ವಾಹಿನಿಯ ಜನಪರ ವರದಿಗೆ ಸ್ಪಂದಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಅಲ್ಲಿನ ವಿಲೇಜ್ ಫಾರೆಸ್ಟರ್ ಅವರೊಂದಿಗೆ ಮಾತನಾಡಿ, ರಸ್ತೆಯ ಅಂಚಿನಲ್ಲಿ ಧರೆಗುರುಳುವ ಸ್ಥಿತಿಯಲ್ಲಿರುವ ಸುಮಾರು 50 ಅಕೇಶಿಯಾ ಮರಗಳನ್ನು ಕಟಾವು ಮಾಡುವ ಮೂಲಕ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವ ಜೊತೆಗೆ ಸಾರ್ವಜನಿಕರ ಆತಂಕವನ್ನು ಕೂಡ ದೂರ ಮಾಡಿದ್ದಾರೆ. ಇದು ಕೆನರಾಪ್ಲಸ್ ವಾಹಿನಿಯ ಇಂಪ್ಯಾಕ್ಟ್ ರಿಪೋರ್ಟ್ ಆಗಿದ್ದು, ವಾಹಿನಿಯ ಜನಪರ ಕಾರ್ಯಕ್ಕೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.